ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಹೇಳಕೊಟ್ಟಿರೋ ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮಿಸ್ ಮಾಡದೆ ವೀಡಿಯೋನ ಕೊನೆ ತನಕ ನೋಡಿ. ನನ್ನ ಫ್ರೆಂಡ್ ಒಬ್ಬ ಮೊನ್ನೆ ತರ್ಟಿ ಫಾರ್ಟಿ ಸೈಟ್ ತಗೊಂಡ. ಸೈಟ್ ಏನೋ ತುಂಬಾನೇ ಚೆನ್ನಾಗಿತ್ತು, ಆದರೆ ಅದನ್ನ ತಗೋಬೇಕಾದ್ರೆ ಒಂದು ಮಿಸ್ಟೇಕ್ ಮಾಡ್ದ. ಮೊನ್ನೆ ನನ್ನ ಫ್ರೆಂಡ್ ಸಿಕ್ಕಿ ಒಂದು ಒಳ್ಳೆ ತರ್ಟಿ ಫಾರ್ಟಿ ಸೈಟ್ ತಗೊಂಡೆ ಅಂತ ಹೇಳ್ದ. ಲೊಕೇಶನ್ ಕೂಡ ಸೂಪರ್ ಆಗಿತ್ತು ಅಂತ ಹೇಳ್ದ. ಓ ಹೌದಾ ಅಂತ ಕೇಳಿ ನಾನು ಹಾಗೆ ಯಾವ ಫೇಸಿಂಗು ಅಂತೆಲ್ಲ ಕೇಳಕ್ಕೆ ಶುರು ಮಾಡಿದೆ. ಈಸ್ಟ್ ಫೇಸಿಂಗಲ್ಲಿ ಒಳ್ಳೆ ಜಾಗ ತಗೊಂಡೆ ಅಂತಲೂ ಹೇಳ್ದ. ಹಾಗೆ ಪ್ರೈಸಿಂಗ್ ಕೇಳ್ತಾ ಹೋದೆ, ಪ್ರೈಸಿಂಗ್ ಇಪ್ಪತ್ನಾಲ್ಕು ಲಕ್ಷ ಅಂತ ಹೇಳ್ದ. ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಅವನ ಕೈಲಿ ಡಾಕ್ಯುಮೆಂಟೇಶನ್ ಕೂಡ ಇತ್ತು. ಡಾಕ್ಯುಮೆಂಟ್ಸ್ ಕೊಡೋ ಇಲ್ಲಿ ಒಂದ್ಸತಿ ಚೆಕ್ ಮಾಡ್ತೀನಿ ಅಂತ ಈಸ್ಕೊಂಡೆ. ಡಾಕ್ಯುಮೆಂಟ್ಸಲ್ಲಿ ನೋಡಿದ್ರೆ ನೈನ್ ಬೈ ಟ್ವೆಲ್ ಮೀಟರ್ಸ್ ಅಂತ ಬರೆದಿತ್ತು. ನಾನು ಎಷ್ಟು ಕೊಟ್ಟೋ ಸ್ಕ್ವೇರ್ ಫೀಟ್ಗೆ ಅಂತ ಕೇಳಿದೆ. ಅವನು ಎರಡು ಸಾವಿರ ಅಂತ ಹೇಳ್ದ. ಏನೋ ಎರಡು ಸಾವಿರನಾ? ಎರಡು ಸಾವಿರ ಅಂತಂದರೆ ಇಪ್ಪತ್ತ್ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ಅಲ್ವೇನೋ ಆಗೋದು, ಇಪ್ಪತ್ನಾಲ್ಕು ಲಕ್ಷ ಯಾಕೋ ಕೊಡೋಕೋದೆ? ಅವಾಗ ಅವ್ನು ಹೇಳ್ದ, ಲೋ ದಡ್ಡ, ತರ್ಟಿ ಫಾರ್ಟಿ ಅಂತಂದರೆ thousand two hundred square feet ಅಲ್ವೇನೋ, thousand two hundred square feet into ಎರಡು ಸಾವಿರ ಅಂತಂದರೆ ಇಪ್ಪತ್ನಾಲ್ಕು ಲಕ್ಷ ಆಯ್ತಲ್ಲೋ, ಇಪ್ಪತ್ತ್ಮೂರು ಲಕ್ಷ ಚಿಲ್ಲರೆ ಹೆಂಗೆ ಬರುತ್ತೋ ಅಂತ ಕೇಳ್ದ. ಸೊ ದಡ್ಡ ನಾನಲ್ಲ ಕಣೋ ನೀನು, ನಿನ್ನ ಡಾಕ್ಯುಮೆಂಟ್ಸಲ್ಲಿ ನೈನ್ ಬೈ ಟ್ವೆಲ್ ಮೀಟರ್ಸ್ ಅಂತ ಇದೆ, ಅದನ್ನು ಸ್ಕ್ವೇರ್ ಫೀಟ್ಗೆ ಕನ್ವರ್ಟ್ ಮಾಡಿದ್ರೆ ಸಾವಿರದ ನೂರ ಅರವತ್ತ್ಮೂರು ಸ್ಕ್ವೇರ್ ಫೀಟ್ ಆಗುತ್ತೆ. ಸಾವಿರದ ನೂರ ಅರವತ್ತ್ಮೂರು ಸ್ಕ್ವೇರ್ ಫೀಟ್ ಇಂಟು ಎರಡು ಸಾವಿರ ಅಂತಂದರೆ ಇಪ್ಪತ್ತ್ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ಆಗುತ್ತೆ. ಇನ್ನು ಎಪ್ಪತ್ನಾಲ್ಕು ಸಾವಿರ ನಿನಗೆ ಉಳಿತಿತ್ತು. ಆ ಎಪ್ಪತ್ನಾಲ್ಕು ಸಾವಿರದಲ್ಲಿ ನೀನು ರಿಜಿಸ್ಟ್ರೇಷನ್ ಕೂಡ ಮುಗಿಸ್ಕೋಬೋದಾಗಿತ್ತು ನೀನು ಆರಾಮಾಗಿ. ಸೊ ನೀವು ಇದೇ ಥರ ಮಿಸ್ಟೇಕ್ ಮಾಡ್ಕೊಳ್ದೆ ನಿಮ್ಮ ಡಾಕ್ಯುಮೆಂಟೇಷನ್ನ ಕೂತು ಒಂದ್ಸತಿ ನಿಧಾನವಾಗಿ ಓದಿ. ನಿಮಗೇನಾದರೂ ಟ್ವೆಂಟಿ ತರ್ಟಿ ಸೈಟ್ ಅಂತ ಹೇಳಿದರೆ ಅದನ್ನು ಡಾಕ್ಯುಮೆಂಟೇಷನ್ಲಿ ಸಿಕ್ಸ್ ಬೈ ನೈನ್ ಮೀಟರ್ಸ್ ಅಂತ ಇರುತ್ತೆ. ಸಿಕ್ಸ್ ಬೈ ನೈನ್ ಮೀಟರ್ಸ್ನ ಸ್ಕ್ವೇರ್ ಫೀಟ್ಗೆ ಕನ್ವರ್ಟ್ ಮಾಡಿದ್ರೆ ಐನೂರ ಎಂಬತ್ತೆರಡು ಸ್ಕ್ವೇರ್ ಫೀಟ್ ಬರುತ್ತೆ. ಹಾಗೆ ತರ್ಟಿ ಫಾರ್ಟಿ ಸೈಟ್ಗೂ ಕೂಡ ಅಷ್ಟೇ ನೈನ್ ಬೈ ಟ್ವೆಲ್ ಅಂತ ಡಾಕ್ಯುಮೆಂಟೇಷನ್ ಇರುತ್ತೆ. ನೈನ್ ಬೈ ಟ್ವೆಲ್ ಮೀಟರ್ಸ್ನ ಕನ್ವರ್ಟ್ ಮಾಡಿದ್ರೆ ಸಾವಿರದ ನೂರ ಅರವತ್ತ್ಮೂರು ಸ್ಕ್ವೇರ್ ಫೀಟ್ ಆಗುತ್ತೆ. ಸೊ ಇದೇ ಥರ ಬೇರೆ ಬೇರೆ ಡೈಮೆನ್ಷನ್ ಸೈಟ್ಸ್ಗೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸಲ್ಲಿ ಮೀಟರ್ ಲೆಕ್ಕದಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದನ್ನು ಸ್ಕ್ವೇರ್ ಫೀಟ್ ಆಗಿ ಕನ್ವರ್ಟ್ ಮಾಡಿಕೊಂಡು ಹಾಗೆ ಒಂದ್ಸಾರಿ ಸೈಟ್ ಹತ್ರ ವಿಸಿಟ್ ಮಾಡಿ ಅಳತೆ ಮಾಡಿಸಿ, ಅದು ಕೂಡ ಸೇಮ್ ಸ್ಕ್ವೇರ್ ಫೀಟ್ ಬಂತು ಅಂತಂದರೆ ಎಷ್ಟು ಸ್ಕ್ವೇರ್ ಫೀಟ್ ಇರುತ್ತೋ ಅಷ್ಟಕ್ಕೆ ಮಾತ್ರ ಹಣ ಕೊಡಿ. ಇದೇ ರೀತಿ ಒಳ್ಳೊಳ್ಳೆ ರಿಯಲ್ ಎಸ್ಟೇಟ್ ಮಾಹಿತಿನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಹಾಗೆ ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ಮನೆಗಳನ್ನು ಕೂಡ ಹಾಕಿರ್ತೀವಿ, ಹೋಗಿ ಚೆಕ್ ಮಾಡಿ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Jai Shriram.